ಬಾಬಾ ಹೇಳ್ತಾ ಇದ್ದಾರೆ, ಮಗು ಇಂದು ತುಂಬ ಒಳ್ಳೆಯ ದಿನ. ಎಷ್ಟೊಂದು ಅದ್ಭುತವಾದ ಒಂದು ಈ ದಿನ ಅಂದರೆ ಕಾರ್ತಿಕ ಹುಣ್ಣಿಮೆಯನ್ನು ಅತ್ಯಂತ ಶ್ರೇಷ್ಠವಾಗಿದ್ದಂಥ ಹುಣ್ಣಿಮೆ ಅನ್ನುತ್ತಾರೆ. ಅದರಲ್ಲೂ ಶುಕ್ರವಾರ ಬಂದರೆ ನಿನ್ನ ಕಷ್ಟಗಳೆಲ್ಲ ಪರಿಹಾರ ಆಗುವಂಥ ದಿನನೇ ಅಂದುಕೋ. ಇದು ಪ್ರತಿ ಸಲನೂ ಶುಕ್ರವಾರ ಹುಣ್ಣಿಮೆ ಬರೋದಿಲ್ಲ ಕಂದ. ಅದು ಬಂದಾಗ ಮಾತ್ರ ನಾವು ಏನಾದರೂ ಸಂಕಲ್ಪ ಮಾಡಿಕೊಂಡು ಅದರಂತೆ ನಡೆದುಕೊಂಡ್ರೆ ನೀನಿಟ್ಟಂಥ ಕೆಲಸ, ಕೈ ಹಿಡಿದಂಥ ಕೆಲಸ, ಮುಂದೆ ಇಟ್ಟಂಥ ಹೆಜ್ಜೆ ಯಾವುದು ಸುಳ್ಳಾಗೋದಿಲ್ಲ. ಇದನ್ನು ಬೇಕಾದರೆ ನೀನು ಪರೀಕ್ಷೆ ಮಾಡಿ ನೋಡು. ಹೌದು ಕಂದ, ಅಷ್ಟೊಂದು ಅದ್ಭುತವಾದ ದಿನ ಇವತ್ತು. ಮಾಡುವಂಥವರು ಸತ್ಯನಾರಾಯಣ ಪೂಜೆಯನ್ನು ಮನೆಯಲ್ಲೇ ಮಾಡಿಕೊಳ್ಳುತ್ತಾರೆ ಒಂದು. ಹಾಗೆಯೇ ಗೌರಿಯನ್ನು ಆರಾಧನೆ ಮಾಡುತ್ತಾರೆ. ಅದರ ಜೊತೆಗೆ ಮೊನ್ನೆ ದ್ವಾದಶಿ ದಿನ ಯಾರು ತುಳಸಿ ಮದುವೆಯನ್ನು ಮಾಡಲಿಕ್ಕಾಗಲಿಲ್ಲವೋ ಈ ದಿನವು ಮಾಡಿಕೊಂಡು ಅದರ ಪೂರ್ಣ ಫಲವನ್ನು ನೀವು ಅನುಭವಿಸಲು ಸಾಧ್ಯ ಇದೆ. ತುಳಸಿ ವಿವಾಹ, ಸತ್ಯನಾರಾಯಣ ಪೂಜೆ, ಗೌರಿ ಹುಣ್ಣಿಮೆ ಎಲ್ಲವೂ ಸೇರಿಕೊಂಡು ಬರೋದ್ರಿಂದ ನೀನು ಮಾಡುವಂಥ ಕೈಂಕರ್ಯ ತುಂಬ ಅದ್ಭುತವಾಗಿದೆ. ಇವತ್ತು ಒಂದು ಚಿಕ್ಕ ಚಿಕ್ಕ ಕೆಲಸಗಳನ್ನೇ ಮಾಡಿದರೂ ಅದ್ಭುತವಾದ ಫಲ ಸಿಗುತ್ತದೆ. ಮೊದಲು ನಿನ್ನ ಶತ್ರುವನ್ನು ನಾಶ ಮಾಡಿಕೋ ಕಂದ. ಹೌದು, ನಾವು ಏಳಿಗೆ ಆಗಬೇಕೆಂದರೆ ನಮ್ಮ ಸುತ್ತಮುತ್ತಲ ಶತ್ರುಗಳನ್ನು ಪ್ರತಿಯೊಬ್ಬರನ್ನು ನೀ ಎದ್ರ ಎದ್ರ ನಿಂತು ಹೊಡೆದಾಡು ಅಂತ ನಾನು ಹೇಳುತ್ತಾ ಇಲ್ಲ. ಒಂದು ಸಣ್ಣ ಸಣ್ಣ ಸಂಕಲ್ಪ ಮಾಡಿ ಇಂದು ರಾತ್ರಿ ಹತ್ತು ಗಂಟೆ ಮೇಲೆ ನೀನು ಏಳು ಲವಂಗವನ್ನು ಹಿಡಿದುಕೊಂಡು ಅದನ್ನು ಎಡಗೈಯಲ್ಲಿ ಏಳು ಲವಂಗ ಹಿಡಿದು ಬಲಗೈಯಿಂದ ಕೈ ಮುಚ್ಚಿಕೊಂಡು ನೀನು ಪದ್ಮಾಸನ ಹಾಕಿಕೊಂಡು ಕುಳಿತಿರ್ತಿಲ್ಲ, ಅದು ಬಲಗಡೆ ಕಾಲಿನ ಮೇಲೆ ಇಟ್ಟು ಸಂಕಲ್ಪ ಮಾಡಿಕೊ. ನನ್ನ ಹಿತಶತ್ರುವಾಗಲಿ ಎದುರ ಎದುರ ಶತ್ರುವಾಗಲಿ ಯಾರೇ ಇರಲಿ ತಂದೆ, ಅವರು ನನ್ನ ನನ್ನನ್ನು ನನ್ನ ಪಾಡಿಗೆ ಬಿಡಲಿ, ಅವರು ಅವರು ಪಾಡಿಗಿರಲಿ ಅಂತ ಹೇಳಿ ಇಪ್ಪತ್ತೊಂದು ಸಲ ಉಫ್ ಉಫ್ ಅಂತ ಊದು ಅವ್ರ ಹೆಸರು ಹೇಳಿಕೊಂಡು ಇಷ್ಟು ಮಾಡಿ ಆರು ಕರ್ಪೂರದಿಂದ ಅದನ್ನು ಸುಟ್ಟು ಬಿಡೋಕಂದ. ಇಷ್ಟೇ ನೀನು ಮಾಡೋದು, ಬೇರೆ ಏನನ್ನೂ ಅಲ್ಲ, ಆಯಿತಾ? ಹಾಗೆಯೇ ತುಳಸಿ ಕಟ್ಟೆಯ ಮುಂದೆ ನೀನು ಮೊದಲೇ ಮಾಡಿದರೂ ಸರಿ, ಮಾಡದೇ ಇದ್ದರೆ ಇಂದು ತುಳಸಿ ಕಟ್ಟೆಯ ಹತ್ರ ಒಂದೆರಡು ಐದು ದೀಪವನ್ನು ಹಚ್ಚು. ಹಚ್ಚಿ ಆದ ಮೇಲೆ ಒಂದು ವೀಳ್ಯದೆಲೆ ಮೇಲೆ ಜೇನುತುಪ್ಪ ಇಟ್ಟು ನಮಸ್ಕಾರ ಮಾಡು, ತುಂಬ ಒಳ್ಳೆಯದು. ಆ ಜೇನುತುಪ್ಪವನ್ನು ಎಲ್ಲರೂ ಪ್ರಸಾದ ರೂಪವಾಗಿ ಸೇವಿಸಿ. ಯಾರಿಗೆ ಮದುವೆ ಆಗಿಲ್ಲವೋ, ಯಾರಿಗೆ ಮದುವೆ ಆದ ಮೇಲೆ ತೊಂದರೆ ಆಗಿದೆಯೋ, ಯಾರಿಗೆ ವ್ಯವಹಾರದಲ್ಲಿ ತೊಂದರೆ ಆಗಿದೆಯೋ, ವ್ಯವಹಾರ ಮುಂದೆ ಹೋಗ್ತಾ ಇಲ್ವೋ, ಅಥವಾ ಯಾರಿಗೆ ಸಂತಾನ ಭಾಗ್ಯ ಬೇಕೋ, ಅದೆಲ್ಲದಕ್ಕೂ ಕಾರಣೀಭೂತವಾದಂಥ ಇಂದು ಎಲ್ಲದಕ್ಕೂ ಪರಿಹಾರ ಸಿಗುತ್ತದೆ. ಚಿಂತೆ ಮಾಡಬೇಡ. ಈ ಅದ್ಭುತವಾದ ದಿನವನ್ನು ಸರಿಯಾಗಿ ಬಳಸಿಕೊ, ಪದೇ ಪದೇ ಬರೋದಿಲ್ಲ ಕಂದ. ಇದು ಈ ಸಂದೇಶ ನಿನ್ನ ಕಿವಿಗೆ ಬಡ್ದಿದೆ ಅಂದರೆ ನಿನ್ನ ಸಮಸ್ಯೆ ಬಗೆಹರಿಯುವಂಥ ಸಮಯ ಬಂದಾಗಿದೆ ಅಂತಲೇ ಅರ್ಥ. ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಚಿಂತೆ ಮಾಡಬೇಡ. ಇವತ್ತೊಂದು ಚಿಕ್ಕ ಕೆಲಸ ಮಾಡು. ಹಾಗೆ ರಾತ್ರಿ ಮಲಗೋಕ್ಕಿಂತ ಮುಂಚೆ ಮನೆ ಮಂದಿನೆಲ್ಲ ಹೊರಗಡೆ ನಿಂದ್ರಿಸಿ ಒಂದು ಚಿಕ್ಕದಾದ ಓಕಳಿಯನ್ನು ಮಾಡಿಕೊ. ಓಕಳಿ ಮಾಡೋದ್ರಿಂದ ಇವತ್ತಿನ ದೃಷ್ಟಿ ದೋಷವು ನಿವಾರಣೆ ಆಗುತ್ತದೆ. ಅದ್ಭುತವಾದ ದಿನ, ಈ ದಿನವನ್ನು ಉಪಯೋಗಿಸಿಕೊ. ಮನೆಗೆ ಅಥವಾ ವ್ಯಕ್ತಿಗಳಿಗೆ ಆಗಲಿ ದೃಷ್ಟಿ ದೋಷವಾದರೆ ಎಲ್ಲವೂ ನಿವಾರಣೆ ಆಗುತ್ತದೆ. ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತದೆ. ಪ್ರತಿ ವ್ಯಕ್ತಿ ವ್ಯಕ್ತಿಯಲ್ಲೂ ಚೈತನ್ಯ ಬಂದು ಒದಗುತ್ತದೆ. ಚಿಂತೆ ಮಾಡಬೇಡ, ಇವತ್ತೊಂದು ಈ ಕೆಲಸ ಮಾಡು. ಹೌದು, ನಿನಗೆ ಸಮಯ ಇಲ್ಲ ಅಂದ್ರೂ ಮಾಡು ಕಂದ, ಯಾಕೆಂದರೆ ಈ ದಿನ ಪದೇ ಪದೇ ಬರೋದಿಲ್ಲ. ಹಾಗೆ ನೀನು ಹೇಳ್ತಾ ಇದ್ದೆಯಲ್ಲ, ಬಾಬಾ ನನಗೆ ಒಂದು ಮನೆ ಕಟ್ಟಲು ಅವಕಾಶ ಮಾಡಿಕೊಡಿ ಅಂತ, ಹೋಗು ತುಳಸಿ ಅಮ್ಮನ ಹತ್ರ ಬೇಡಿಕೊ, ಎಲ್ಲ ಒಳ್ಳೆಯದಾಗುತ್ತದೆ. ಅದಕ್ಕೆ ಚಾಲನೆ ಸಿಗುತ್ತದೆ. ಎಲ್ಲಿ ನೀ ಲೋನಿಗಾಗಿ ಅಪ್ಲೈ ಮಾಡಿದ್ಯೋ ಅಥವಾ ಯಾವ ಕೆಲಸ ಆಗಬೇಕು, ಯಾವ ಜಾಗ ಖರೀದಿ ಮಾಡಬೇಕು, ಯಾವ ಮನೆ ಖರೀದಿ ಮಾಡಬೇಕು, ಎಲ್ಲವೂ ತನ್ನಿಂದ ತಾನೇ ಆಗುತ್ತದೆ. ಮಾಡಿಕೊ, ಇದಕ್ಕೇನು ದುಡ್ಡು ಬೇಕಾಗಿಲ್ಲ. ಆದರೆ ಮಾನಸಿಕವಾಗಿ ನಾನು ಮಾಡುತ್ತೇನೆ, ಈ ಪೂಜೆ ಮಾಡಿದರೆ ನನಗೆಲ್ಲ ಒಳ್ಳೆಯದಾಗುತ್ತದೆ ಅಂತ ಮನೋಬಲದಿಂದ ಇಚ್ಛಾಶಕ್ತಿಯಿಂದ ಮಾಡಿದ್ದೆ ನಿಜ. ಆದರೆ ಖಂಡಿತವಾಗ್ಲೂ ನೀನು ಹಿಡಿದಂಥ ಕೆಲಸ ಸರಳವಾಗಿ ನಡೆಯುತ್ತದೆ ಕಂದ, ಮಾಡಿ ನೋಡು. ಹಾಗೆಯೇ ನಿನ್ನ ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಡ. ಈಗಾಗಲೇ ತುಂಬ ಒಳ್ಳೆಯದಾಗ್ತಾ ಇದೆ ಅವರಿಗೆ. ಯಾವ ಚಿಂತೆಯೂ ಮಾಡದೆ ನೆಮ್ಮದಿಯಿಂದ ಇರು. ಅವರ ಪೂರ್ಣವಾದ ಜವಾಬ್ದಾರಿ ನನ್ನ ಮೇಲೆ ಇದೆ, ಸರಿನಾ? ಯೋಚನೆ ಬಿಟ್ಟು ಬಿಡು. ಹಾಗೆಯೇ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಅವರ ಕಡೆ ಒಂದು ಲಕ್ಷ್ಯ ಇರಲಿ. ಇವತ್ತು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಬೀಳೋದು ಏಳೋದು ಜಾಸ್ತಿ, ಹುಷಾರಾಗಿ ನೋಡಿಕೊ, ಶುಭವೇ ಆಗುತ್ತದೆ ಕಂದ. ನನ್ನ ಆಶೀರ್ವಾದ ಇದೆ.